ಮುದ್ದಾಪುರ :ಗ್ರಾಮದಲ್ಲಿ ಸರ್ಕಾರಿ ಬಸ್ ತಡೆದ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಶುಕ್ರವಾರ ಬೆಳಗ್ಗೆ 6:40ರ ವೇಳೆಗೆ ನಡೆದ ಘಟನೆ ಇದಾಗಿದ್ದು, ಪ್ರತಿದಿನ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದ ಬಸ್ನ ಚಾಲಕ ಹಾಗೂ ನಿರ್ವಾಹಕ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕೊಟ್ಟೂರು, ಜಗಳೂರು, ಚಿತ್ರದುರ್ಗ ಮಾರ್ಗವಾಗಿ ಬೆಂಗಳೂರಿಗೆ ಬಸ್ ಹೊರಟಿದ್ದು, ಮುದ್ದಾಪುರ ಗ್ರಾಮ ಪ್ರವೇಶಿಸುತ್ತಿದ್ದಂತೆ ಅಡ್ಡಗಟ್ಟಿದ ಗ್ರಾಮಸ್ಥರು ಚಾಲಕ ಹಾಗೂ ನಿರ್ವಾಹಕನ ಜೊತೆ ವಾಗ್ವಾದ ನಡೆಸಿದ್ದಾರೆ. ಇನ್ನು ಗ್ರಾಮದಿಂದ ಪ್ರತಿದಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ಚಿತ್ರದುರ್ಗಕ್ಕೆ ತೆರಳುತ್ತಿದ್ದು, ಇಲ್ಲಿ ಸಂಚರಿಸುವ ಬಸ್ ಆಗೊಮ್ಮೆ ಈಗೊಮ್ಮೆ ನಿಲ್ಲಿಸಿ ಹೆಚ್ಚು ಬಾರಿ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದು, ಇದು ಪ್ರತಿನಿತ್ಯ ಸಂಚರಿಸುವವರಿಗೆ ಸಮಸ್ಯೆ ಉಂಟು ಮಾಡುತ್ತಿತ್ತು. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಶುಕ್ರವಾರ ಬೆಳ್ಳಂಬೆಳಗ್ಗೆಗೆ ಬಸ್ ಬರುವುದನ್ನೇ ಕಾದಿದ್ದ ಏಕಾಏಕಿ ಬಸ್ ಅನ್ನ ಅಡ್ಡಗಟ್ಟಿ ತಡೆದು ನಿಲ್ಲಿಸಿದ್ದು, ಪ್ರತಿದಿನ ಬಸ್ ಅನ್ನ ಯಾಕೆ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದಾಗ ವಾಗ್ವಾದ ನಡೆಸಿದ್ದಾರೆ. ಇನ್ನು ಸುಮಾರು ಒಂದು ತಾಸಿಗೂ ಹೆಚ್ಚು ಹೊತ್ತು ಬಸ್ ತಡೆದ ಗ್ರಾಮಸ್ಥರು ಪ್ರತಿದಿನ ಬಸ್ ನಿಲ್ಲಿಸಿ ವಿದ್ಯಾರ್ಥಿಗಳು ಹಾಗೂ ಕೂಲಿ ಕಾರ್ಮಿಕರನ್ನ ಹತ್ತಿಸುವಂತೆ ಆಗ್ರಹ ಮಾಡಿದರು. ಇದಲ್ಲದೆ ಮಧ್ಯ ಪ್ರಯಾಣಿಕರು ಮಾತ್ರ ಗ್ರಾಮಸ್ಥರು ಹಾಗೂ ಬಸ್ನ ಸಿಬ್ಬಂದಿಗಳನ್ನ ಮನವೊಲಿಸಲಾಗದೆ ಮುಂದೆ ಹೋಗಲು ಆಗದೆ ಪೇಚಿಗೆ ಸಿಲುಕಿ ಪರದಾಡುತ್ತಿದ್ದ ದೃಶ್ಯ ಕಂಡು ಬಂದಿದ್ದು, ಪೊಲೀಸರು ಸಹ ಸ್ಥಳಕ್ಕಾಗಮಿಸಿ ಗ್ರಾಮಸ್ಥರ ಮನವೊಲಿಸಿ ಪ್ರತಿದಿನ ಬಸ್ ನಿಲ್ಲಿಸಲು ಒಪ್ಪಿದ ನಂತರ ಗ್ರಾಮಸ್ಥರು ಪ್ರತಿಭಟನೆ ಕೈಬಿಟ್ಟು ಬಸ್ ಅನ್ನ ಮುಂದೆ ಬಿಟ್ಟಿದ್ದಾರೆ. MD Abdul Raqeeb, NKS TV4 news, Muddapura.
ಮತ್ತು ಅವ್ರನ್ನ ಕೇಳೋ ಡ್ರೈವರ್ ಏಜೆಂಟ್ ಕೇಳೋಕಲ್ಲ, ಕೇಳೋಕಲ್ಲ, ನಮ್ಮ ಕಡೆ ಮಾತಾಡ್ತೀವಿ. ಹೋಗು ಹೋಗು, ನಮ್ಮ ಕಡೆ ಮಾತಾಡ್ತೀವಿ, ಹೋಗಿ ನೀನು. ಇವನು ಸ್ಟೂಡೆಂಟ್ ಕೆಲವರೇ ಬಿಡ್ತಾರೆ, ಕೆಲವರೇ. ಇವರೊಬ್ಬನೇ ಎಜುಕೇಶನ್ ಮಾಡೋನು. ಇನ್ನೊಂದು ಚಾಟರ್ಗೆ ಹೋಗಲ್ಲ, ಚಾಟರ್ ಕೇಳ್ತಾನೆ. ಒಂದು ನಾಳೆ ಮನೆ ಬಿಟ್ಟರೆ ಚಿತ್ರದುರ್ಗ ಸ್ಟಾಪ್ ಮೊದಲು ಇದ್ದಿದ್ದು. ಈಗ ಜಗಳೂರು ಬಿಟ್ಟರೆ ಬಿಸ್ತೋಳ್ಳಿ, ಮಾಕುಂಟೆ, ಬಿದರಿಕೆರೆ ಮಾಮೂಲಿ ಬಿದರಿಕೆರೆ ಸ್ಟಾಪ್ ಇದೆ. ಆಮೇಲೆ ಬಸ್ಸಲ್ಲಿ ಹುಲಿಯಾಳು, ಎಳಗೋಡು. ಅಲ್ಲಿ ಗಾಡಿ ನೋಡೋದ್ಮೇಲೆ ಆಕ್ಸಿಡೆಂಟ್ ಡ್ರೈವರ್ ಆಕ್ಸಿಡೆಂಟ್ ಮೇಲೆ ಕಾಲ್ ತೆಗಿಯಲ್ಲ ಸರ್. ಇಲ್ಲಿ ಬರ್ತಾರೆ ಎಷ್ಟು ಜನನೇ ಇರಲಿ, ಹಂಗ ಪಾಸ್ ಆಗ್ತದೆ. ಅಂದ್ರೆ ಡ್ರೈವಿಂಗ್ ಅವ್ರಿಗೇನೆ ಬರೋದು ಅಥವಾ ನಮಗೆ ಬರೋದು? ನಾವು ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಡ್ರೈವಿಂಗ್ ಮಾಡಿದ್ವಿ. ನಾನು ಹತ್ಕೊಂತೀನಿ ಗಾಡಿನ ಈಗ, ಅಲ್ಲ, ನಾನು ಹತ್ಕೊಂತೀನಿ ಗಾಡಿನ ಈಗ, ನಾನು ಹೊಡಿತೀನಿ, ನಾನು ಹೊಡಿತೀನಿ, ನನಗೇನು ಹೊಡಿಯಕ್ಕೆ ಬರೋದು. ಗಾಡಿ ಬರೋ ರಾಶಿ ಜನನೂ ಹೊರಗಾಗ್ತಾರೆ.